ನಾನು ಫುಲ್ ಸ್ಕ್ರಿಪ್ಟ್ ತಗೋತೀನಿ ಬಿಗಿನಿಂಗ್ಗೆ. ಸೊ ಫುಲ್ ಸ್ಕ್ರಿಪ್ಟ್ ನನ್ನ ನನ್ನ ಹತ್ರನೇ ಇರುತ್ತೆ. ಬಟ್ ಈವ್ನಿಂಗು ಮೆಸೇಜ್ ಮಾಡ್ತೀನಿ, ನಾಳೆ ಸೀನ್ಸ್ ಏನಪ್ಪ ಅಂತ. ಅವ್ರು ಸೀನ್ ನಂಬರ್ಸ್ ಎಲ್ಲ ಕಳಿಸ್ತಾರೆ, ಅದೆಲ್ಲ ನೋಡ್ಕೋತೀವಿ. ಅಲ್ಲಿ ಹೋದ್ಮೇಲೆ ಆ ಸ್ಪಾಟ್ ಅಲ್ಲಿ it's not interference, it's more of an involvement. So ಈ ತರ ಇದ್ರೆ ಚೆನ್ನಾಗಿರುತ್ತೆ, ಈ ತರ ಚೆನ್ನಾಗಿದ್ರೆ, because ನಾವು ಒಂದ್ಸಲ ಸೇರಿದ ಮೇಲೆ, yes, he's my son, she's my wife, she's my daughter, ಇಲ್ಲ ಇವ್ರ ಸೊಸೆ, ಮಗ, ಹೆಂಡತಿ, ಇದೆಲ್ಲ ಬಂದ್ಮೇಲೆ ಆ ಬಾಡಿ ಲ್ಯಾಂಗ್ವೇಜು, ನಮ್ಮ chemistry, so it has to be gel. So ಇದಕ್ಕೆಲ್ಲ ಏನು ಅಂದ್ರೆ, luckily already he has done great home work. ತುಂಬಾ ಒಳ್ಳೆ ಹೋಮ್ ವರ್ಕ್ ಮಾಡಿದ್ದಾರೆ. ಅಂಡ್ ನಾನು ಒಂದೊಂದ್ಸಲ ರೊಟೀನ್ ಆಗಿರ್ಬೋದು, ನಾನು ಹೇಳೋದಲ್ಲ, ಅವರು ಹೇಳ್ತಾರೆ, ಇಲ್ಲ ಸರ್, ಅದು ನಾರ್ಮಲಿ ನೀವು ಮಾಡ್ತೀರಾ, ನನಗೆ ಈ ತರ ಮಾಡ್ಕೊಡಿ ಸರ್ ಅಂತ. ಸೊ ಅಲ್ಲಿಂದ ನಾನು ಸ್ಟಾರ್ಟೆಡ್ ಥಿಂಕಿಂಗ್, ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವತ್ತು ಬೆಳಗ್ಗೆ ಒಂದು ಎಕ್ಸ್ಪ್ರೆಷನ್ ಇತ್ತು, ಆ, ಒಂದು ಎಲ್ಲಪ್ಪ ಅದು, ಆ ಹುಡುಗಿನ ಕೊಡುದು, ಅದೊಂದು ಏನೋ ಒಂದು ಮಾಡಿದ್ವಿ, ಅದು ಚೆನ್ನಾಗಿರುತ್ತೆ ಆಕ್ಚುಲಿ. ಈ ತರ ಚಿಕ್ಕ ಚಿಕ್ಕದೆಲ್ಲ ತುಂಬಾ ನೀಟಾಗಿ ಪ್ಲಾನ್ ಮಾಡಿ ಮಾಡಿದ್ವಿ. ಬಟ್ ಏನು ಅಂದ್ರೆ, it's finally I always feel cinema is directors directors because ಅವರು ಕೂತ್ಕೊಂಡು ಕತೆ ಮಾಡಿ ಈ ಕ್ಯಾರೆಕ್ಟರ್ಸ್ ಆರ್ಕು ಈ ತರ ಇರಬೇಕು, ಆ ತರ ಇರಬೇಕು, ಈ ತರ ಇರಬೇಕು ಅಂತ ಅವ್ರು ಪ್ಲಾನ್ ಮಾಡಿದ ಮೇಲೆ, something like as a senior ಒಂದು ವೇಳೆ ಇದು ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ನನಗೆ ಅನಿಸಿದ್ರೆ ನಾನು ಹೇಳ್ತಾ ಇದ್ದೆ. ಅವರು ಎಸ್ ಸರ್ ಚೆನ್ನಾಗಿದೆ, ಈಗ ಈ ಡೈಲಾಗ್ ಬೇಡಪ್ಪ, ಇದು ಅನ್ನೆಸರಿ ಡೈಲಾಗ್ ಬೇಡ, ಈ ಡೈಲಾಗ್ ಈ ಈ ಟೈಪ್ ಅಲ್ಲಿ ಮಾಡೋಣ, ಈ ಸ್ಟೈಲ್ ಅಲ್ಲಿ ಹೇಳೋಣ, ಈ ತರ ಎಲ್ಲ ಮಾಡಿದ್ವಿ. But overall it's all C B S. So ಅವ್ರದ್ದು ನಾವು ಮನಸ್ಸಲ್ಲಿ ಇಟ್ಕೊಂಡು ಆ, ಅದೇ ಮಾಡಿದ್ವಿ, C S B S. So ಬಂಡಿ ಅವ್ರದ್ದೇ. ಸೊ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಏನು ಅಂದ್ರೆ, ಏನೇ ಇದ್ರು ನಮ್ಮ ಪ್ರಯತ್ನ ನಮ್ದು. ಸೊ ಫೈನಲ್ ಔಟ್ಪುಟ್ ಇವತ್ತು ನಮಗೆ ಆ ಲೊಕೇಶನ್ಸ್ ಅಷ್ಟು ಚೆನ್ನಾಗಿ Very natural, very natural.
ಇಲ್ಲ ಬ್ರೋ, ಬನ್ನಿ ಇಲ್ಲ ನಿಮಿಷ.
ಅಂತ ಪ್ಲೇಸಸ್ ಅಲ್ಲಿ ಶೂಟಿಂಗ್ ಮಾಡೋದು ಕಷ್ಟನೇ. ಅಂತ ಪ್ಲೇಸಸ್ ಅವರು ಕ್ಯಾಮರಾ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಬಟ್ ನನಗೇನು ಇನ್ನೊಂದು ಅಭ್ಯಾಸ, ನಾನು ಮಾನಿಟರ್ ನೋಡಲ್ಲ. I just believe the cameraman and the director. ಅವ್ರಿಗೆ ಏನಾದ್ರೂ ಗೊತ್ತಾಗ್ಬಿಡುತ್ತೆ ಒಂದೊಂದ್ಸಲ. ಓಕೆನಾ ಅಂದ ತಕ್ಷಣ ಅವರು ಹಾ ಓಕೆ ಸರ್ ಅಂತ. ಬಟ್ ನೀನು ಓಕೆ ಕರೆಕ್ಟ್ ಆಗಿಲ್ಲಪ್ಪ ಸರ್, ಆ ಓಕೆ ಪರ್ಫೆಕ್ಟ್ ಓಕೆಗೋಸ್ಕರ ಇನ್ನೊಂದು ಮಾಡೋಣ. ಸೊ ಈ ತರ ಎಲ್ಲ ಇರುತ್ತೆ. ಅಟ್ the same time ಇವರು ಅಷ್ಟೇ. ಈಗ ಇವರು ಶ್ವೇತಾ ಅವರು ವಿತ್ ಆಲ್ his experience ಚಿಕ್ಕ ಚಿಕ್ಕ ವಿಷಯಗಳು, ಮೇಡಮ್ ನನಗೆ ಇದು ಬೇಕು, ಸಾಯಿ ಸರ್ ನನಗೆ ಇದು ಬೇಕು ಅಂತ, like Prithvi said, is very clear, ತುಂಬಾ ಕ್ಲಿಯರ್ ಆಗಿ ಬರ್ಕೊಂಡಿದ್ದಾರೆ. But finally I wish you should become a very big director. God bless you. So ಖಂಡಿತ ಆ, ನಾವು ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತ ಅದಕ್ಕೆ ಫಲ ಸಿಗುತ್ತೆ ಅದು. And at the same time producers ಅವರು ಇವರು ನಂಬಿ, like in the sense they had full confidence on him. So ಎಲ್ಲ ಕಡೆ ಈವನ್ ಸಿಗ್ಲಿಲ್ಲ. ನನಗೆ ಈ ರೇಷ್ಮೆ ಇಲಾಖೆ ಇದೆಲ್ಲ ಹೊಸದಾಗಿ ಫಸ್ಟ್ ಟೈಮ್. ಸೊ ನಾನು ನನಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಚಿಕ್ಕ ಚಿಕ್ಕ, ಲೈಕ್ he said, ನಮ್ಮ ಕಲ್ಚರ್, ನಮ್ಮ ನೇಟಿವಿಟಿ, ನಮ್ಮ ಹ್ಯಾಬಿಟ್ಸ್ ಅದೆಲ್ಲ ತುಂಬಾ ಚೆನ್ನಾಗಿ ಅವರೇ ಎಲ್ಲ ನೀಟಾಗಿ ಪ್ಲಾನ್ ಮಾಡಿ ಅದೆಲ್ಲ ನನಗೂ ಸರ್ ಇದು ಬರಲ್ಲ ಅಂದ್ರೆ ಅವರೇ ನನಗೆ, ಈವನ್ ರೇಷ್ಮೆ ಇಲಾಖೆಯಲ್ಲೂ ತುಂಬಾ ಕಷ್ಟ ಇತ್ತು ಅದೆಲ್ಲ ಓಪನ್ ಮಾಡಿ ಅದೆಲ್ಲ ಮಾಡೋದಕ್ಕೆ, ಅದೆಲ್ಲ ಅವರೇ ನನಗೆ. ನಾನು ಬೆಳಗ್ಗೆ ಹೋಗ್ಬಿಟ್ಟು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಎಲ್ಲ ಮಾಡಿದ್ವಿ. It's overall it's a beautiful experience chowkidar ಅನ್ನೋದು. So let's hope for the best. Thank you.
ಅದಂಗಲ್ಲ, ಪ್ರತಿ ಒಬ್ಬ ಮನೇಲೂ ಒಬ್ಬ chowkidar ಇರ್ತಾರೆ. ಪ್ರತಿ ಒಬ್ಬ ಮನೇಲೂ ಒಬ್ಬ chowkidar ಇರ್ತಾರೆ. ಆ ಒಂದು ಮನೆ ಕಥೆನ ನಾವ್ ಹೇಳ್ತೀವಿ. ಈ ಮನೇಲಿ ಒಬ್ಬ chowkidar ಇರ್ತಾರೆ. ಯಾಕಂದ್ರೆ ಎಲ್ಲಾರ ಮನೇಲೂ, ನಿಮ್ಮ ಮನೇಲೂ ಇರ್ತಾರೆ, ನಮ್ಮ ಮನೇಲೂ ಇರ್ತಾರೆ, ಎಲ್ಲಾರ ಮನೇಲೂ ಒಬ್ಬ chowkidar ಇರ್ತಾರೆ. ಹೇಳಿ ಸರ್, ಕೇಳಿ ಸರ್.
ಎಲ್ಲಿ ಅಂದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ನಡೆಯುವಂಥ ಯಾವ ಜಾಗದಲ್ಲಿ ನಡೆಯುವಂಥದ್ದು?
ಇದು ಗ್ರಾಮ ಅದೇ ಗ್ರಾಮಾಂತರ ಪ್ರದೇಶ ಇಂದನೇ ಸ್ಟಾರ್ಟ್ ಆಗೋದು.
ಹಿನ್ನೆಲೆ ಯಾವ ತರ ಇದೆ?
ಯಾಕಂದ್ರೆ ಎಲ್ಲರೂ ವಲಸಿಗರೇ, ನಾವೆಲ್ಲ ಇಲ್ಲಿ ಇರೋದು. ಇಲ್ಲಿ ಕೂತಿರೋ ನೈಂಟಿ ಪರ್ಸೆಂಟ್ ಜನ ಯಾರು ಬೆಂಗಳೂರು ಹುಟ್ಟಿ ಬೆಳೆದವರೇನಲ್ಲ. ಅದೇ ಅದೇ ತರ ಕತೆ ಒಂದು ಸಣ್ಣ ಹಳ್ಳಿಯಿಂದ ಸ್ಟಾರ್ಟ್ ಆಗಿ, ಆ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಗಿ ಬೆಂಗಳೂರಿಗೆ ಬಂದು ಒಂದು ರೇಷ್ಮೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಬೀಟ್ ಇನ್ಸ್ಪೆಕ್ಟರ್ ಅಂತಾರೆ ಆ ರೇಷ್ಮೆ ಇಲಾಖೆಯಲ್ಲಿ. ಆ ಬೀಟ್ ಇನ್ಸ್ಪೆಕ್ಟರ್ ಪಾತ್ರನ ಸಾಯಿ ಸರ್ ಮಾಡಿ, sai kumar ಸರ್ ಮಾಡಿರೋಂಥ ಪಾತ್ರ. ಅವ್ರ ಮಗ ಆ, ಪೃಥ್ವಿ ಅಂಬರ್ ಸರ್, ಸೊಸೆ ಧನ್ಯಾ ಮೇಡಮ್ ಅವರು, ವೈಫ್ ಕ್ಯಾರೆಕ್ಟರ್ ಶ್ವೇತಾ ಮೇಡಮ್ ಅವರು.
ಫಸ್ಟ್ ಪ್ಯಾನ್ ಇಂಡಿಯಾ ಫಿಲಮ್ ಆಗುತ್ತೆ ಅಂತ ಹೇಳಿದ್ರಿ.
ಹೌದು ಹೌದು, ನಾಲ್ಕು ಭಾಷೆಯಲ್ಲಿ ಅಟ್ ಎ ಟೈಮ್ ರಿಲೀಸ್ ಆಯ್ತು. ಕನ್ನಡ, ತೆಲುಗು, ತಮಿಳು, ಹಿಂದಿ, ನಾಲ್ಕು ಭಾಷೆನಲ್ಲಿ ಅಟ್ ಎ ಟೈಮ್. ಅದು ಏನು ಸಾಮಾನ್ಯ ಈ ಪ್ಯಾನ್ ಇಂಡಿಯಾ ಅನ್ನೋದು ಆಕ್ಚುಲಿ ಒಂದು ಇಲ್ಯೂಷನ್ ಅಂತ ಅನ್ಕೋತೀನಿ ನಾನು. ಅದು ದೊಡ್ಡ ಇಲ್ಯೂಷನ್. ಹಂಗೆ ಸುಮ್ಮನೆ ನನಗನ್ಸಿದ್ದು ಹೇಳ್ತೀನಿ ನಾನು, ಸಣ್ಣ ಹುಡುಗ. ಅದು ಅದೇನು ಅದು ಅದು ಫಾರ್ಮುಲಾ ಅಲ್ಲ, ಅದು ಇದಲ್ಲ, ಥೀಸಿಸ್ ಅಲ್ಲ. ಆ, ಈಗ ನಾವು ಒಂದು ಕೊರಿಯನ್ ಸಿನಿಮಾನ ಇಲ್ಲಿ ಕೂತ್ಕೊಂಡು ನೋಡಿ ಎಂಜಾಯ್ ಮಾಡ್ತೀವಿ. ಕೊರಿಯನ್ ಸಿನಿಮಾದ ಪ್ಯಾನ್ ವರ್ಲ್ಡ್ ಸಿನಿಮಾನ ತೆಗ್ದಿರ್ತಾರೆ. ಅವ್ರ ಊರಲ್ಲಿ ಯಾವುದೋ ಆ ಮೂಲೆಯಲ್ಲಿ ನಡೆಯೋ ಒಂದು ಕತೆ ತೆಗಿತಾರೆ. ಅಂದ್ರೆ ಆ ನೇಟಿವಿಟಿ ಮತ್ತೆ ಆ ಕಲ್ಟ್ಗಿರೋ ಪವರ್, ಅದು ನಾವು ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ಅನ್ಕೋತೀವಿ. ಆ ನೇಟಿವಿಟಿ ಮತ್ತೆ ಕಲ್ಟ್ಗೆ ಇರ್ತಕ್ಕಂಥ ಪವರ್, ನಾವು ನಮ್ಮ ಕಲ್ಟ್ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಈಗ ನಮ್ದೇ ನಮ್ಮ ನಮ್ಮ ಕರ್ನಾಟಕ ಎಷ್ಟೊಂದು ವಿಭಿನ್ನ ಅಂದ್ರೆ ಒಂದ್ ನೂರು ಕಿಲೋಮೀಟರ್ ಒಂದು ಭಾಷೆ ಚೇಂಜ್ ಆಗುತ್ತೆ, ಅಂದ್ರೆ ಸ್ಲ್ಯಾಂಗ್ ಚೇಂಜ್ ಆಗುತ್ತೆ. ಒಂದ್ ನೂರು ಕಿಲೋಮೀಟರ್ಗೆ ಆಚರಣೆಗಳು ಚೇಂಜ್ ಆಗ್ತವೆ. ಇನ್ನು ನೀವು ಥ್ರೂ ಔಟ್ ಇಂಡಿಯಾಗೆ ಮ್ಯಾಚ್ ಆಗೋ ಥರ ಒಂದು ಕತೆ ಹೇಳೋದು ತುಂಬಾ ಅದು ಇಲ್ಯೂಷನ್ನು. ಅದು ಎಲ್ಲ ಸಲ ಒಂದು ಎಲ್ಲದಕ್ಕೂ ಅಪ್ಲೈ ಆಗಲ್ಲ ಅಂತ ಅನ್ಕೋತೀನಿ. ಅಂತಂದ್ರೆ ನಾವು market market purpose of view ಇದೆ. ಯಾವಾಗ ಸಬ್ ಟೈಟ್ಲ್ ಇಂಗ್ಲೀಷಲ್ಲಿ ಕೆಳಗಡೆ ಬಂದ್ಬಿಡ್ತೋ ಅವಾಗ ಭಾಷೆ ಎಲ್ಲೆಲ್ಲ ಸಿನಿಮಾ ಅನ್ನೋದು ಮೀರೋಯ್ತು ಅನ್ಕೋತೀನಿ. ಸಬ್ ಟೈಟ್ಲ್ ಕೆಳಗಡೆ ಬಂದ್ಮೇಲೆ ಮುಗೀತು, ನೀವು ಯಾವ ಲ್ಯಾಂಗ್ವೇಜ್ ಆದ್ರೂ ಹಾಕಿ ಎಲ್ಲ ನೋಡ್ತಾರೆ ಜನ. ಮಾರ್ಕೆಟ್ ಮಾಡೋ ಒಂದು ಉದ್ದೇಶದಿಂದ ತೆಲುಗು, ಕನ್ನಡ, ಆ, ಮತ್ತೆ ಹಿಂದಿ ಮತ್ತೆ ಮಲಯಾಳಂ ಮಾಡ್ತೀವಿ, ಸಾರಿ, ತಮಿಳು.